ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆಯ ಮುಂದಿನ ಭಾಗ ಏನಾಗಿದೆ ನೋಡೋಣ ಬನ್ನಿ. ಸರಿ, ಈ ಕಡೆ ಭೂಮಿ ಅವಳು ಅಜಿತಿಗೆ ಫೋನ್ ಮಾಡ್ತಾಳೆ. ಅಜಿತಿಗೆ ಫೋನ್ ಮಾಡಿ, ಸಾಹೇಬ್ರೆ ನಾನೆಲ್ಲೋ ಹೋಗ್ತಾ ಇದ್ದೀನಿ ಅಂತೇಳಿ. ಓಹೋ, ಯಾವ ಕಡೆಗೆ ಹೋಗ್ತಾ ಇದೀಯಾ ಅಂತೇಳಿ ಕೇಳ್ತಾನೆ ಅಜಿತ್ತು. ಸ್ಟೇಷನಲ್ಲಿ ಇರ್ತಾನೆ, ಫೋನ್ ರಿಸೀವ್ ಮಾಡಿ. ಅನಂತರ ಅದೇ ನಾವು ಮೊದಲು ಇಲ್ಲಿಗೆ ಈ ಊರಿಗೆ ಬಂದಾಗ ನಮ್ಮಪ್ಪ ನಮ್ಮಮ್ಮ ನಾನು ಎಲ್ಲರೂ ಇದ್ವಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಹಾಗಂದಾಗ ಆ ಕಡೆಯಿಂದ ಅಜಿತ್ತು, ಬೇಡ ಬೇಡ ಎಲ್ಲೂ ಹೋಗಬೇಡ, ಈ ಸಮಯದಲ್ಲಿ ಒಬ್ಬೊಬ್ಬಳೆ ಎಲ್ಲೂ ಓಡಾಡಬೇಡ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಇವಳು ಈ ಕಡೆ ಫೋನ್ ಇಟ್ಬಿಟ್ಟು, ಯಾಕೆ ಕೇಳಬೇಕು ಇವ್ರ ಮಾತು, ನಾನು ಕೇಳೋದಿಲ್ಲ, ನಾನು ಹೋಗೋದೆ, ನಾನು ಹೋಗೇ ಹೋಗ್ಬೇಕು ನಾನು ನಮ್ಮಪ್ಪ ಮನೆಗೆ ಅಂತೇಳಿ ಹಠ ಮಾಡಿ ಹೋಗ್ತಾಳೆ. ಸರಿ ಹೋಗ್ತಾ ಇರ್ತಾಳೆ ಸೈಕಲ್ನಲ್ಲಿ. ಸೈಕಲಲ್ಲಿ ಹೋಗ್ಬೇಕಾದ್ರೆ ಹಿಂದ್ಗಡೆಯಿಂದ ಬೈಕಲ್ಲಿ ಯಾರೋ ಒಬ್ಬ ಹೆಲ್ಮೆಟ್ ಹಾಕ್ಕೊಂಡು ಫಾಲೋ ಮಾಡ್ತಾ ಇರ್ತಾನೆ ಇವಳನ್ನ. ಆದರೆ ಇವಳಿಗೆ ಗೊತ್ತಾಗೋದಿಲ್ಲ ಇವಳಿಗೆ. ಸರಿ ಸೈಕಲಲ್ಲಿ ಬರ್ತಾಳೆ. ಸೈಕಲಲ್ಲಿ ಬಂದು ಇನ್ನೇನು ಬಾಗಿಲು ತೆಗಿಬೇಕು ಅನ್ನೋ ಅಷ್ಟರಲ್ಲಿ, ಅಕ್ಕ ಬೇಗ ಬಾರಕ್ಕ, ನಾನು ಮಾತಾಡ್ಸ್ಕೊಂಡು ಹೊರ್ಟೋಗ್ಬಿಡ್ತೀನಿ, ಬೇಗ ಹೋಗಬೇಕು ಮನೆಗೆ ಅಂತ ಹೇಳಿ ಹೇಳ್ತಾಳೆ. ಸರಿ ಅಷ್ಟರಲ್ಲಿ ಒಳಗಡೆ ಬರ್ತಾಳೆ. ಒಳಗೆ ಬಂದು ಅವರಪ್ಪನ ಫೋಟೋಗೆ ಹಾರ ಎಲ್ಲ ಹಾಕ್ಬಿಟ್ಟು ಅವರಪ್ಪನ ಹತ್ರ ಮಾತಾಡ್ತಾ ಇರ್ತಾಳೆ. ಯಾಕಪ್ಪ ನನ್ನನ್ನು ಬಿಟ್ಟೋದ್ರಿ ನೀವು, ಇನ್ನೊಂದು ಚಾನ್ಸ್ ಕೊಡಿ ಅಪ್ಪ, ಬಾಪ್ಪ ಬಾಪ್ಪ ಮರಳಿ ಬಾಪ್ಪ ಅಂತ ಹೇಳಿ ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ಹಿಂದ್ಗಡೆಯಿಂದ ಈ ಮುಸುಕುದಾರಿ ಅವಳನ್ನು ಫಾಲೋ ಮಾಡ್ತಾ ಇದ್ದಲ್ಲ, ಅವನು ಬಂದಿದ್ದು ಅವಳನ್ನು ಹಿಡ್ಕೊಂಡು ಕಟ್ಟಾಕಿ ಚೇರ್ಗೆ ಬಿಗಿತಾ ಇರ್ತಾನೆ. ಏಯ್ ನೀನೇ ಅಲ್ವೇನೋ ಅವತ್ತು ನನ್ನನ್ನು ಕೊಲ್ಲೋಕೆ ಬಂದಿದ್ದು, ನೀನೇ ನಮ್ಮ ಅಪ್ಪನೂ ಕೂಡ ಕೊಲೆ ಮಾಡಿದ್ಯಾ, ಯಾಕೋ ಹೀಗೆ ಮಾಡ್ತೀಯಾ, ಯಾಕೋ ಯಾಕೋ ನನ್ನನ್ನು ಕೊಲ್ಲೋಕೆ ಪ್ರಯತ್ನ ಪಡ್ತಿದೀಯಾ ಅಂತ ಕಷ್ಟಪಡ್ತಾ ಇರ್ತಾಳೆ. ಆ ಕಡೆಯಲ್ಲಿ ಶ್ರವಣ್ಗೂ ಕೂಡ ಭಾಳ ಸಂಕಟ ಆಗುತ್ತೆ ಅವನಿಗೆ. ಅವ್ನಿಗೆ ಯಾರೋ ಬಂದು ಕುತ್ತಿಗೆ ಇಸಕ್ದಂಗಾಗುತ್ತೆ, ಅವನು ಕರುಳು ಕತ್ತರಿಸಿದಷ್ಟು ನೋವಾಗ್ತದೆ. ಯಾಕೆ ಅಂದರೆ ಕರುಳು ಸಂಬಂಧ, ಎಷ್ಟೇ ಆಗಲಿ ಮಗಳು ಮನಸ್ವಿಯಲ್ಲಿ ಯಾತನೆ ಪಡ್ತಾ ಇರ್ತಾಳೆ. ಅಲ್ಲಿ ಆ ರೌಡಿಗೆ ಕೈಗೆ ಸಿಲುಕ್ಕೊಂಡು ಆ ನೋವು ತಂದೆ ಆಗಿರ್ತಕ್ಕಂಥ ಇವನಿಗೆ ಅಷ್ಟರ ಮಟ್ಟಿಗೆ ಕಾಡ್ತದೆ. ಅವನಿಗೆ ಕಿವುಚದಂತ ಆಗ್ತದೆ, ಯಾಕಿಷ್ಟು ನೋವಾಗ್ತಾಯಿದೆ, ಮನೆಯಲ್ಲಿ ಏನಾದರೂ ತೊಂದರೆ ಆಗಿದೆಯಾ, ಯಾಕೆ ಹಿಂಗೆ ನನಗೆ ಹಿಂಗೆ ಸಂಕಟ ಆಗ್ತಾಯಿದೆ, ಎಲ್ಲೋ ನನ್ನ ಮಗಳಿಗೆ ನನ್ನ ಮಕ್ಕಳಿಗೆ ಏನೋ ಆಗಿದೆ ಅನ್ನೋ ರೀತಿನಲ್ಲಿ ಆಗ್ತಾ ಇದೆಯಲ್ಲ ಅಂತೇಳಿ ವಿಲಿ ವಿಲಿನ ಒದ್ದಾಡ್ತಾನೆ ಶ್ರವಣ್ಣು. ಆನಂತರ ಇಲ್ಲಿ ಫೋನ್ನ ಯಾವಾಗ ಕಟ್ ಮಾಡಿರ್ತಾಳೋ ಒಂದು ಅನುಮಾನದ ಮೇಲೇ ಅಜಿತ್ತು ಫಾಲೋ ಮಾಡಿ ಬಂದುಬಿಡ್ತಾನೆ. ಬೇಗನೆ ಬರ್ತಾನೆ. ಬಂದರೆ ಅಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತನ ತಪ್ಪಿಸ್ತಾನೆ. ಹಿಡ್ಕೊಂಡು ಯಾರು ನೀನು, ತೆಗಿಯೋ ಹೆಲ್ಮೆಟ್ ಅಂತ ಹೇಳಿ ಹೆಲ್ಮೆಟ್ ತೆಗಿಯೋಕೆ ಹೋಯ್ತಾನೆ. ಅವನು ತಪ್ಪಿಸ್ಕೊಂಡು ಓಡೋಟೋಗ್ಬಿಡ್ತಾನೆ. ಆನಂತರ ಬೈತಾನೆ ಅಜಿತ್ತು, ನಾನು ಹೇಳಲಿಲ್ಲ ನಿನಗೆ, ಎಷ್ಟು ಸತಿ ಹೇಳಬೇಕು ನಿನಗೆ, ಹಾಂ ಬರಬೇಡ ನೀನು, ಒಬ್ಬಳೇ ಓಡಾಡಬೇಡ ಹೀಗೆಲ್ಲ ಅಂತ ಅಷ್ಟು ಬಾರಿ ಹೇಳಿದ್ದೀನಿ, ಆದರೂ ಕೂಡ ನನ್ನ ಮಾತಿಗೆ ಬೆಲೆ ಕೊಡದೆ ಬಂದು ಇಂಥ ಅಪಾಯಕ್ಕೆ ಸಿಲುಕೊಂಡಿದೀಯ ಅಂತೇಳಿ ಸರಿ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ.
ಯಾರಿರ್ಬೋದು ಇವನು ಮುಸುಕ್ದಾರಿ, ಯಾರು ಅಂತಲೇ ಗೊತ್ತಾಗ್ಲಿಲ್ವಲ್ಲ, ಯಾರು ಒಟ್ಟಾರೆ ಕೊಲೆ ಪ್ರಯತ್ನ ಅಂತೂ ಮಾಡ್ತಾ ಇದ್ದಾನೆ, ನಮ್ಮಪ್ಪನ್ನೇ ಇವನು ಕೂಡ ಕೊಂದಿರೋದು ಅನ್ನೋದು ಇವಳಿಗೂ ಕೂಡ ಅನುಮಾನ ಬರುತ್ತೆ, ಅಜಿತ್ಗೂ ಕೂಡ ಅನುಮಾನ ಪ್ರಾರಂಭ ಆಗುತ್ತೆ, ಇದರಿಂದ ಯಾರೋ ಇದ್ದಾರೆ ಅನ್ನುವಂಥದ್ದು. ಅಲ್ಲಿಗೆ ಅವನು ಇದರ ಹುಡುಕುವಂಥ ಪ್ರಯತ್ನಕ್ಕೆ ಕೈ ಹಾಕಿ ಮುಂದುವರಿತಾನೆ. ಇಲ್ಲಿಗೆ ಮುಂದುವರಿದ ಈ ಸಂಚಿಕೆಯ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.